ನೋಡಿ, ಮೃದುವಾದಂತಹ ರವೆ ಇಡ್ಲಿ. ಚಟ್ನಿ ಬಣ್ಣ ನೋಡಿ ಸ್ವಲ್ಪ ಕಪ್ಪಿದೆ ಅನ್ಕೋಬೇಡಿ, ಆದರೆ ರುಚಿ ಮಾತ್ರ ಸೂಪರ್ ಆಗಿದೆ. ಕರಿಬೇವು ಹಾಕಿರೋದ್ರಿಂದ ಹಾಗೆ ಆಗಿದೆ. ಈ ಥರ ಇಡ್ಲಿ ನೀವು ಮಾಡಬೇಕಾ? ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಹರಿ ಓಂ, ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಇವತ್ತೊಂದು ಸರಳವಾದಂತಹ ಒಂದು ರವೆ ಇಡ್ಲಿಯನ್ನು ಮಾಡೋಣ. ಬೇಕಾಗುವಂಥ ಪದಾರ್ಥಗಳು ಮುಖ್ಯವಾಗಿ ಎರಡೇ. ಒಂದು ಮೀಡಿಯಮ್ ಸೈಜ್ ರವೆ ಮತ್ತು ಮೊಸರು. ರವೆಯನ್ನು ಎಷ್ಟು ತೊಗೊಂಡಿದ್ದೀವೋ ಮೊಸರನ್ನು ಕೂಡ ಅಷ್ಟೇ ತಗೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು, ಸೋಡಾ ಒಂದು ಕಾಲು ಚಮಚದಷ್ಟು ಸೋಡಾ. ರವೆಯನ್ನು ನಾವು ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಉಪ್ಪಿಟ್ಟಿಗೆ ಹುರಿಯುವಷ್ಟು ಹುರಿಬಾರ್ದು, ಅದಕ್ಕಿಂತ ಕಡಿಮೆ. ಒಂದು ಚೂರು ತುಪ್ಪವನ್ನು ಬೇಕಾದರೆ ಹಾಕ್ಕೊಂಡು ಹುರಿಬೋದು. ಅದರಿಂದ ಒಂದು ಪರಿಮಳ ಚೆನ್ನಾಗಿ ಬರುತ್ತೆ. ಮೊಸರನ್ನು ನಾವು ಹಾಗೇ ಬೇಕಾದರೆ ಮೇಲೆ ಕೆಳಗೆ ಪಾತ್ರೆಯಲ್ಲಿ ಮಾಡಿಕೊಂಡು ಅದನ್ನು ಗಂಟಿಲ್ಲದ ಹಾಗೆ ಮಾಡ್ಕೋಬೋದು. ನಾನು ಇದನ್ನು ಮಿಕ್ಸಿಯಲ್ಲಿ ಹಾಕ್ಕೊಂಡು ಒಂದೆರಡು ರೌಂಡು ತಿರುಗಿಸ್ಕೊಂಡ್ಬಿಡ್ತೀನಿ. ಇದಕ್ಕೆ ನಾನು ನೀರು ಹಾಕಲ್ಲ, ಹಾಕೇ ಮಾಡ್ಕೋತೀನಿ. ಹಾಗೆ ನಾವು ಇಟ್ಕೊಂಡಂತಹ ಉಪ್ಪನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಮಿಕ್ಸಿಯಲ್ಲಿ ಒಂದೆರಡು ರೌಂಡು ತಿರ್ಸ್ಕೊಂಬಿಡೋಣ. ಸ್ವಲ್ಪ ಹುರ್ಕೊಂಬಿಡೋಣ ಇದನ್ನು. ಈ ರವೆ ಇಡ್ಲಿಯನ್ನು ನಾವು ನಮ್ಮ ಯಾವ್ದಾದ್ರು ಪೂಜೆ ಪುನಸ್ಕಾರ ಇರೋ ಸಂದರ್ಭದಲ್ಲಿ ನಾವು ಮೊಸರೇ ತಿನ್ನಲ್ಲ ಅಂದರೆ ಆ ಸಂದರ್ಭದಲ್ಲಿ ಇದನ್ನು ಸುಲಭವಾಗಿ ಮಾಡ್ಕೋಬೋದು. ದಿಢೀರಂತ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಹೀಗೆ ಹುರ್ಕೋತಾ ಇರೋಣ. ನೋಡಿ, ಇದು ಬಣ್ಣ ಬದಲಾಗಲ್ಲ. ಇದಿಷ್ಟು ಹುರ್ಕೊಂಡಿದ್ದೀನಿ ನಾನು ಇದನ್ನು. ಇದು ಸಾಕು. ಇದಕ್ಕೆ ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಟ್ಬಿಡೋಣ. ಮೊಸರನ್ನ ನಾವು ಗಂಟಿಲ್ಲದ ಹಾಗೆ ಅದನ್ನು ಮಿಕ್ಸಿಯಲ್ಲಿ ಮಾಡ್ಕೊಂಡು ಇದನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಪೂರ್ತಿ ಮಿಕ್ಸ್ ಮಾಡಬಾರ್ದು, ಅರ್ಧ ಮಾತ್ರ ಮಿಕ್ಸ್ ಮಾಡ್ಕೊಳ್ಳೋಣ. ಯಾಕಂದರೆ ರವೆ ಹೀರ್ಕೊಳ್ಳುತ್ತೆ. ಅದಕ್ಕೆ ಒಂದೆರಡು ಸರಿ ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಗಂಟಿಲ್ಲದ ಹಾಗೆ ಕಲಿಸ್ಕೊಂಬಿಡೋಣ. ಇಷ್ಟೇ ಸಾಕು ಇದು ನಾವು ಕಲಸಿರೋದು. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ಹಾಕೋಣ. ಮುಚ್ಚಿ 5 ನಿಮಿಷ ಬಿಟ್ಬಿಡೋಣ ಇದನ್ನು. ಮುಚ್ಚಿಟ್ಕೊಂಡಂಥ ರವೆ ಕತೆ ಏನಾಗಿದೆ ನೋಡೋಣ ಬನ್ನಿ. ನೋಡಿ ಎಷ್ಟು ಗಟ್ಟಿಯಾಗಿದೆ ಇದು. ಮೊಸರನ್ನ ಪೂರ್ತಿ ಹೀರ್ಕೊಂಡ್ಬಿಟ್ಟಿದೆ. ಈಗ ಮತ್ತೊಂದು ಸರಿ ಈ ಉಳಿದಂತಹ ಮೊಸರನ್ನ ಸೇರಿಸ್ತಾ ಇದ್ದೀನಿ. ಈ ಮಿಕ್ಸಿ ಬೌಲ್ಗೆ ಒಂಚೂರು ನೀರನ್ನು ಹಾಕಿ ನಾವು ತೊಳೆದಿಟ್ಕೊಳ್ಳೋಣ. ಅವಶ್ಯಕತೆ ಇದ್ದರೆ ಅದನ್ನು ಬಳಸ್ಕೋಬೋದು, ಯಾಕಂದರೆ ಅದರಲ್ಲಿ ಮೊಸರಿನ ಅಂಶ ಇರುತ್ತಲ್ವ.
ಗಂಟಿಲ್ಲದ ಹಾಗೆ ಕಲಿಸ್ಕೊಳ್ಳೋಣ. ಈಗ ನಾವು ಕಲಸಿಟ್ಕೊಂಡಂತಹ ಹಿಟ್ಟು ನೋಡಿ, ಈಗ ಸ್ವಲ್ಪ ಗಟ್ಟಿಯಾಗಿದೆ. ಮತ್ತು ಇದಕ್ಕೆ ನಾನು ಈಗ ನಾವು ಏನು ಮಿಕ್ಸರ್ನಲ್ಲಿ ಇದು ಮಾಡಿದ್ವಿ ಅದೇ ನೀರನ್ನು ಬಗ್ಗಿಸ್ಕೊತಾ ಇದ್ದೀನಿ. ನಾವು ಜಾಸ್ತಿ ಇಡ್ಲಿಯನ್ನು ಮಾಡುವಾಗ ನಾವು ಒಟ್ಟಿಗೆ ಮಿಕ್ಸ್ ಮಾಡ್ಕೋಬಾರ್ದು. ಯಾವಾಗ ನಾವು ಬೇಯಲಿಕ್ಕೆ ಹಾಕ್ತೀವಿ ಆ ಒಂದು 2 ನಿಮಿಷ ಮುಂಚೆ ನಾವು ಇದನ್ನು ಕಲಿಸ್ಕೊಂಡ್ರೆ ಸಾಕು. ನಾನು ಇಟ್ಕೊಂಡಿರುವಂತಹ ಸೋಡಾವನ್ನು ಸೇರಿಸ್ಕೊತೀನಿ. ಉಪ್ಪನ್ನು ಮುಂಚೆ ಹಾಕಿದ್ದೀವಿ ನಾವು, ಹಾಗಾಗಿ ಇದನ್ನು ಕ್ಲೀನಾಗಿ ಮಿಶ್ರಣ ಮಾಡ್ಕೊಂಡ್ಬಿಟ್ಟು ತಟ್ಟೆ ಇಡ್ಲಿಗೆ ಎಣ್ಣೆ ಹಚ್ಚಿಬಿಟ್ಟು ಹಾಕ್ಕೊಳ್ಳೋಣ. ಇಡ್ಲಿ ಪ್ಲೇಟ್ಗಳನ್ನು ನಾನು ರೆಡಿ ಮಾಡಿಟ್ಕೊಂಡಿದ್ದೀನಿ. ಈಗ ನಾವು ಕಲಸಿಟ್ಕೊಂಡಂತಹ ಹಿಟ್ಟು ಅದನ್ನು ಒಂದ್ಸರಿ ನೋಡಿ, ಇದರ ಕನ್ಸಿಸ್ಟೆನ್ಸಿ ಹಿಂಗಿದೆ. ತುಂಬ ಗಟ್ಟಿ ಮಾಡ್ಕೋಬೇಡಿ, ಯಾಕಂದರೆ ಇಡ್ಲಿ ಕೂಡ ಗಟ್ಟಿ ಇರುತ್ತೆ. ಈಗ ಇದನ್ನು ಒಂದು ಮುಕ್ಕಾಲು ಮುಕ್ಕಾಲಷ್ಟು ಹಾಕ್ಕೊಂಡ್ರೆ, ಯಾವಾಗಲೂ ನಾವು ಇದನ್ನು ಇಡ್ಲಿ ಹಿಟ್ಟನ್ನು ಇದು ಮಾಡ್ಬೇಕಾದ್ರೆ ಒಂದೇ ದಿಕ್ಕಿನಲ್ಲಿ ನಾವು ಇದನ್ನು ಮಿಶ್ರ ಮಾಡ್ಕೋಬೇಕು. ಹೀಗಿದ್ದೇನೆ ಮುಕ್ಕಾಲು ಮುಕ್ಕಾಲು ಹಾಕೊಳ್ಳೋಣ, ಯಾಕಂದರೆ ಮೊಸರಿದೆ, ಒಂಚೂರು ಸೋಡಾ ಹಾಕಿದ್ದೀವಿ, ಸೊ ಉಬ್ಬತ್ತೆ ಅದು ಸ್ವಲ್ಪ. ಸ್ವಲ್ಪ ಕಡಿಮೆ ಇದೆ, ಸ್ವಲ್ಪ ಇದೆ, ಇದನ್ನು ಅಡ್ಜಸ್ಟ್ ಮಾಡಿಬಿಡೋಣ. ಈಗ ಇದನ್ನು ಬೇಯಲಿಕ್ಕೆ ಸ್ಟ್ಯಾಂಡಿಗೆ ಹಾಕ್ಕೊಂಬಿಡೋಣ. ಈಗಾಗಲೇ ನಾವು ಕುಕ್ಕರ್ನಲ್ಲಿ ನೀರು ಕಾಯಲಿಕ್ಕೆ ಇಟ್ಟಿದ್ದೀವಿ.
ಇದ್ರೊಳಗಡೆ ಇಟ್ಟಿಸ್ಬೇಡ. ಮುಚ್ಚಳ ಮುಚ್ಚಿ ಒಂದು 12ರಿಂದ 15 ನಿಮಿಷದವರೆಗೂ ಬೇಯಿಸ್ಕೊಳ್ಳೋಣ. ಇಡ್ಲಿಯನ್ನು ಯಾವಾಗಲೂ ಮೀಡಿಯಮ್ ಉರಿಯಲ್ಲಿ ನಾವು ಬೇಯಿಸ್ಬೇಕಾಗತ್ತೆ. ತುಂಬ ಜೋರು ಉರಿ ಇಟ್ಟರೆ ಸರಿ ಬೇಯಲ್ಲ, ಕಡಿಮೆ ಉರಿ ಇಟ್ಟರೆ ಇಡ್ಲಿ ಗಟ್ಟಿಯಾಗತ್ತೆ. ಹಾಗಾಗಿ ಮೀಡಿಯಮ್ ಉರಿಯಲ್ಲಿ ನಾವು ಅದನ್ನು ಬೇಯಿಸ್ಕೋಬೇಕಾಗತ್ತೆ. ಈಗ ನಾವು ಇದು ಬೆಂದಿದೆಯಾ ಅಂತ ಚೆಕ್ ಮಾಡಬೇಕು. ಈ ಲೋಟವನ್ನು ನಾವೇನು ಮುಚ್ಚಿದೀವಿ ಅದನ್ನು ತೆಗೆದು ಒಂದು ನಿಮಿಷ ಬಿಟ್ಟು ಬಿಡೋಣ, ಒಲೆಯನ್ನು ಆಫ್ ಮಾಡೋಣ. ಆಮೇಲೆ ನಾವು ಇಡ್ಲಿಯನ್ನು ತೆಗೆಯೋಣ. ಓಪನ್ ಮಾಡಿ ನೋಡೋಣ. ನೋಡಿ, ಇಡ್ಲಿಗಳು ಬೆಂದಿವೆ, ಉಬ್ಕೊಂಡಿದೆ ನೋಡಿ, ಉಬ್ಬಿದ್ದು ಕಾಣಿಸ್ತಾ ಇದೆ ನಮಗೆ. ಇದನ್ನು ತಕ್ಷಣದಲ್ಲಿ ತೆಗೆಯೋ ಹಾಗಿಲ್ಲ, ಯಾಕಂದ್ರೆ ನಾವು ಬಾಕಿ ಆ ಇಡ್ಲಿಯನ್ನು ಸ್ವಲ್ಪ ಬಿಸಿ ಬಿಸಿ ತೆಗಿಬೋದು. ಅದರ ರವೆ ಇಡ್ಲಿಯನ್ನು ಸ್ವಲ್ಪ ಬಿಸಿ ಕಡಿಮೆ ಆದಮೇಲೆ ತೆಗೆದ್ರೆ ಮಾತ್ರ ಅದು ನೀಟಾಗಿ ಬರುತ್ತೆ. ಒಂದು ಲೋಟದಲ್ಲಿ ನೀರನ್ನು ಇಟ್ಕೊಂಡು ಹಿಂಗೆ ತೆಗೆದ್ರೆ ತುಂಬ ನೀಟಾಗಿ ಬರುತ್ತೆ. ಹಾಗೆ ಕೂಡ ಬರುತ್ತೆ, ಬರಲ್ಲ ಅಂತಿಲ್ಲ. ಇದು ಎಷ್ಟು ಮೃದುವಾಗಿದೆ. ಚಟ್ನಿಯನ್ನು ಹತ್ಕೊಂಡು ತಿಂತಾ ಇದ್ದರೆ ಖುಷಿ ಆಗುತ್ತೆ. ಚಟ್ನಿ ಮಾಡಲಿಕ್ಕೆ ನಾನು ಶೇಂಗಾ ಬೀಜವನ್ನು, ಅಂದರೆ ಕಡಲೆಕಾಯಿ ಬೀಜವನ್ನು ಹುರ್ಕೋತಾ ಇದ್ದೀನಿ. ಒಂದು ಮುಷ್ಟಿಯಷ್ಟು ತಗೊಂಡು ಇದನ್ನು ಸಣ್ಣಗೆ ಹುರ್ಕೊಂಬೋಣ. ಕರಿಬೇವಿನ ಸೊಪ್ಪಿನ ಜೊತೆ ಒಂದು 4-5 ಮೆಣಸು, ಒಣ ಮೆಣಸನ್ನು ತಗೊಳ್ತಾ ಇದ್ದೀನಿ. ನಮಗೆ ಖಾರ ಎಷ್ಟು ಬೇಕು ಅನ್ಸುತ್ತೆ ಅಷ್ಟು ಒಣಮೆಣಸು.
ಉರಿಯನ್ನು ಸಣ್ಣ ಇಟ್ಕೊಂಡು ಮಾಡಬೇಕು, ಯಾಕಂದರೆ ಶೇಂಗಾ ಒಳಗಡೆಗೆ ಬೇಯೋದಿಲ್ಲ. ಸಿಪ್ಪೆ ಸಮೇತ ಉಪಯೋಗಿಸೋಣ ಇದನ್ನು, ಸಿಪ್ಪೆ ತೆಗೆದು ಉಪಯೋಗಿಸೋದು ಬೇಡ. ಯಾಕಂದರೆ ಶೇಂಗಾದ ಹೊಟ್ಟಿನಲ್ಲೂ ಕೂಡ ಬಹಳ ಹೊಟ್ಟು ಅಂತಂದರೆ ಶೇಂಗಾ ಬೀಜದ ಮೇಲಿರುವಂತಹ ಸಿಪ್ಪೆ ಮತ್ತು ಶೇಂಗಾ ನಾವು ಹಾಕಿದಂಥ ಕರ್ಬೇವಿನ ಸೊಪ್ಪು ಕೂಡ ಡ್ರೈ ಆಗ್ತಾ ಇದೆ. ಚಟ್ನಿ ರುಬ್ಬಿದ್ದೀವಿ. ಸ್ವಲ್ಪ ಇದು ಹಸಿರು ಬಣ್ಣ ಮಿಕ್ಸ್ ಆಗಿರುತ್ತೆ ಕೆಂಪಿಗೆ, ಯಾಕಂದರೆ ಕರ್ಬೇವಿನ ಸೊಪ್ಪನ್ನು ಹುರಿದಾಕಿರೋದ್ರಿಂದ ಅದರ ಚಟ್ನಿಯ ಬಣ್ಣ ಚೂರು ಬದಲಾಗುತ್ತೆ. ಈಗ ಇದನ್ನು ಬೌಲಿಗೆ ತಗೊಂಬೋಣ. ಸ್ವಲ್ಪ ನೀರನ್ನು ಸೇರಿಸ್ಕೊತೀನಿ. ನಮ್ಮ ಚಟ್ನಿ ರೆಡಿಯಾಗಿದೆ. ಇದನ್ನು ಸ್ವಲ್ಪ ನೀರಾಗಿ ಮಾಡ್ಕೊಳ್ಳಿ ಚಟ್ನಿ. ಇಡ್ಲಿಯನ್ನು ಅದ್ಕೊಂಡು ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಇದಕ್ಕೇನು ಒಗ್ಗರಣೆ ಅವಶ್ಯಕತೆ ಇಲ್ಲ, ಯಾಕಂದರೆ ಶೇಂಗಾ ಬೀಜ ತೆಂಗಿನಕಾಯಿನಲ್ಲಿ ಸಾಕಷ್ಟು ಕೊಬ್ಬಿನ ಅಂಶ ಇರುತ್ತೆ. ಸೊ ಇಷ್ಟೇ ಸಾಕಾಗತ್ತೆ ನಮಗೆ. ನೋಡಿ, ಮೃದುವಾದಂತಹ ರವೆ ಇಡ್ಲಿ. ಚಟ್ನಿ ಬಣ್ಣ ನೋಡಿ ಸ್ವಲ್ಪ ಕಪ್ಪಿದೆ ಅನ್ಕೋಬೇಡಿ, ಆದರೆ ರುಚಿ ಮಾತ್ರ ಸೂಪರ್ ಆಗಿದೆ. ಕರಿಬೇವು ಹಾಕಿರೋದ್ರಿಂದ ಹಾಗೆ ಆಗಿದೆ. ಈ ಥರ ಇಡ್ಲಿ ನೀವು ಮಾಡಬೇಕಾ? ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ.